ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ನೀವು ಕಾಣೆಯಾದ ವ್ಯಕ್ತಿಗೆ ಕುಟುಂಬದವರಿಂದ ಪತ್ತೆಗೆ ಮನವಿ. ಬೀದರ್ ಭಾಲ್ಕಿ ತಾಲೂಕಿನ ಮದಕಟ್ಟಿ ಗ್ರಾಮದವರಾದಂತಹ ಹನುಮಂತಪ್ಪ ತಂದೆ ಪಾಂಡುರಂಗ್ರವರು ದಿನಾಂಕ ಹತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಮನೆಯಿಂದ ಬೆಳಿಗ್ಗೆ ಹತ್ತು ಗಂಟೆ ಸುಮಾರಿಗೆ ಹೊರಗಡೆ ಹೋಗಿ ಬರ್ತೇನೆಂದು ಹೇಳಿದವರು ಸಂಜೆವರೆಗೂ ಬರಲಿಲ್ಲ ಎಂದು ಕುಟುಂಬಸ್ಥರು ಮಾಹಿತಿಯನ್ನ ನೀಡಿದರು. ಮತ್ತು ಸಂಬಂಧಿಕರ ಹತ್ರ ಹೋಗಿರಬಹುದು ಎಂದು ವಿಚಾರಿಸಿದಾಗ ಎಲ್ಲೂ ಕಾಣದೆ ಅವರು ಸಂಬಂಧಿಸಿದಂತ ಪೊಲೀಸ್ ಠಾಣೆಯಲ್ಲಿ ಕಾಣೆಗೆ ಮನವಿಯನ್ನ ನೀಡಿದರು ಎಂದು ಕಾಣೆಯಾದ ವ್ಯಕ್ತಿಯ ಸಂಬಂಧಿಕರು ಕರಣ್ ಗುತ್ತೇದಾರ್ ಅವರು ಮಾಹಿತಿಯನ್ನ ನೀಡಿದ್ದಾರೆ. ಮತ್ತು ಕಾಣೆಯಾದ ವ್ಯಕ್ತಿಯಾದ ಹನುಮಂತಪ್ಪರವರು ಗುರುತಿಗಾಗಿ ವಯಸ್ಸು ನಲವತ್ತು ವರ್ಷ, ಇನ್ನು ಮೈಬಣ್ಣ ಗೋಧಿ, ಇನ್ನು ಉದ್ದ ಐದು ಪಾಯಿಂಟ್ ಮೂರು, ಮೀಡಿಯಂ ಅಗಲ ದೇಹವಿರುತ್ತೆ ಎಂದು ಸಂಬಂಧಿಕರು ಹೇಳಿರ್ತಾರೆ. ಇನ್ನು ಅವರು ಎಲ್ಲಿಯಾದರೂ ಪತ್ತೆಯಾದರೆ ಕುಟುಂಬಸ್ಥರಾದಂತಹ ಕಣ್ಗುತ್ತೇದಾರವರು ತಿಳಿಸಲು ಮನವಿಯನ್ನ ಮಾಡಿದ್ರು. ಮತ್ತು ಪತ್ತೆಯಾದಲ್ಲಿ ಈ ನಂಬರ್ಗೆ ಕರೆ ಮಾಡಿ ಎಂದು ಪ್ರಕಟಣೆಯಲ್ಲಿ ಕೂಡ ತಿಳಿಸಿದ್ದಾರೆ. ಇನ್ನು ಕರಣ್ ಗುತ್ತೇದಾರವರ ಕರೆ ಸಂಖ್ಯೆ ಏಳು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಒಂದು ಮೂರು ಐದು ಆರು ಆರು, ಮತ್ತೊಮ್ಮೆ seven zero nine zero three one three five double six. ಇಂತಹ ಮತ್ತಷ್ಟು ವಿಶೇಷ ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.